ನಮಸ್ಕಾರ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಪಾಠ ಹಂಚಿಕೆಯನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಎಂಟನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ ವಾರ್ಷಿಕ ಪಾಠ ಹಂಚಿಕೆ ಇದಾಗಿರುವಂಥದ್ದಾಗಿದೆ. ಪೂರ್ತಿಯಾಗಿರುವಂಥ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಪಾಠ ಹಂಚಿಕೆ ಎಂಟನೇ ತರಗತಿ ಪ್ರಥಮ ಭಾಷೆ ಕನ್ನಡ. ಇಲ್ಲಿ ಕ್ರಮ ಸಂಖ್ಯೆ, ತಿಂಗಳು, ಬೋಧಿಸುವ ಘಟಕ, ಲಭ್ಯವಾಗುವ ಬೋಧನಾ ಅವಧಿ, ಮೌಲ್ಯಮಾಪನ ಕೊಟ್ಟಿರುವಂಥದ್ದಾಗಿದೆ. ಇಲ್ಲಿ ಜೂನ್ ತಿಂಗಳು ಬಂದಾಗ ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸೇತುಬಂಧ ಶಿಕ್ಷಣಕ್ಕೆ ಹದಿನೈದು ಅವಧಿಗಳು ಆ, ಕೊಟ್ಟಿರುವಂಥದ್ದಾಗಿದೆ. ಇನ್ನು ಗದ್ಯ ಒಂದು ಮಗ್ಗದ ಸಾಹೇಬ ಎಂಟು ಅವಧಿ, ಪದ್ಯ ಒಂದು ಕನ್ನಡಿಗರ ತಾಯಿ ಒಂದು ಅವಧಿ ಇರುವಂಥ. ಇಲ್ಲಿ ಪೂರ್ವ ಪರೀಕ್ಷೆ, ಸಾಫಲ್ಯ ಪರೀಕ್ಷೆ ಅವುಗಳ ವಿಶ್ಲೇಷಣೆಯನ್ನು ಸಹ ಈ ಹದಿನೈದು ಅವಧಿಗಳಲ್ಲಿ ಮಾಡಿಕೊಳ್ಬೇಕಾಗಿರುವಂಥದ್ದು ಆಗಿದೆ. ಇನ್ನು ಜುಲೈ ತಿಂಗಳು ಬಂದಾಗ ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪದ್ಯ ಒಂದು ಕನ್ನಡಿಗರ ತಾಯಿ ಇಲ್ಲಿಗೆ ಪ್ರಾರಂಭಿಸಿರೋದನ್ನ ಕಂಟಿನ್ಯೂ ಮಾಡ್ಕೊಂಡು ಬರಬೇಕಾಗಿರುವಂಥದ್ದು ಏಳು ಅವಧಿ. ಇನ್ನು ಪಠ್ಯಪೂರಕ ಅಧ್ಯಯನ ಒಂದು ಸಾರ್ಥಕ ಪದ್ಯ ಇರುವಂಥದ್ದಾಗಿದೆ ಮೂರು ಅವಧಿ. ಗದ್ಯ ಎರಡು ಸಾರ್ಥಕ ಬದುಕಿನ ಸಾಧಕ ಎಂಟು ಅವಧಿ. ರೂಪಣಾತ್ಮಕ ಪರೀಕ್ಷೆ ಒಂದು ಎರಡು ಅವಧಿ. ಪದ್ಯ ಎರಡು ಭಾರತೀಯತೆ ಆರು ಅವಧಿ. ಇದೇ ಒಂದು ಟೈಮ್ನಲ್ಲಿ ರೂಪಣಾತ್ಮಕ ಒಂದನ್ನು ನಿರ್ವಹಿಸಬೇಕಾಗಿರುವಂಥದ್ದಾಗಿದೆ. ಇನ್ನು ಆಗಸ್ಟ್ ತಿಂಗಳು ಬಂದಾಗ ಪದ್ಯ ಎರಡು ಭಾರತೀಯತೆ ಎರಡು ಅವಧಿ, ಗದ್ಯ ಮೂರು ನೀರು ಕೊಡದ ನಾಡಿನಲ್ಲಿ ಎಂಟು ಅವಧಿ. ಇನ್ನು ಪದ್ಯ ಮೂರು ಬೇವು ಬೆಲ್ಲದೊಳ ದೋಳಿಡಲೇನು ಫಲ ಅಂತ ಹೇಳಿರುವಂಥದ್ದಾಗಿದೆ ಎಂಟು ಅವಧಿ. ಇನ್ನು ಪಠ್ಯಪೂರಕ ಅಧ್ಯಯನ ಎರಡು ಆಹುತಿ ಮೂರು ಅವಧಿ, ಗದ್ಯ ನಾಲ್ಕು ಯಶೋಧರೆ ಐದು ಅವಧಿ ಇರುವಂಥದ್ದಾಗಿದೆ. ಇನ್ನು ಸೆಪ್ಟೆಂಬರ್ ತಿಂಗಳು ಬಂದಾಗ ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ಗದ್ಯ ನಾಲ್ಕು ಯಶೋಧರೆ ಮೂರು ಅವಧಿ, ಪದ್ಯ ನಾಲ್ಕು ಸೋಮೇಶ್ವರ ಶತಕ ಏಳು ಅವಧಿ, ಪಠ್ಯಪೂರಕ ಅಧ್ಯಯನ ಮೂರು ಮಗಳಿಗೆ ಬರೆದ ಪತ್ರ ನಾಲ್ಕು ಅವಧಿ. ಇನ್ನು ರೂಪಣಾತ್ಮಕ ಪರೀಕ್ಷೆ ಎರಡು ಎರಡು ಅವಧಿ ಇರುವಂಥದ್ದಾಗಿದೆ. ಇದೇ ಒಂದು ಟೈಮ್ನಲ್ಲಿ ಪುನರಾವರ್ತನೆ ಮತ್ತು ಮೊದಲನೇ ಸಾಧನಾ ಪರೀಕ್ಷೆ ಮತ್ತು ಮೌಲ್ಯಾಂಕನ ನಿರ್ವಹಣೆ ಏಳು ಅವಧಿ ಇರುವಂಥದ್ದಾಗಿದೆ. ಈ ಒಂದು ಟೈಮ್ನಲ್ಲಿ ಎಫ್ ಎ ಟು ಪರೀಕ್ಷೆ, ಸಿ ಸಿ ಇ ಮೌಲ್ಯಾಂಕನ ಚಟುವಟಿಕೆಗಳು ಮೊದಲನೇ ವಾರದಲ್ಲಿ, ಇನ್ನು ಎಸ್ ಎ ಒನ್ ಮೌಲ್ಯಾಂಕನ ನಿರ್ವಹಣೆ ಕೊನೆಯ ವಾರದಲ್ಲಿ ನಿರ್ವಹಿಸಬೇಕಾಗಿರುವಂಥದ್ದು ಆಗಿದೆ. ಇನ್ನು ಅಕ್ಟೋಬರ್ ತಿಂಗಳಲ್ಲಿ ಇಲ್ಲಿ ಮಧ್ಯಂತರ ರಜೆ ಸಹ ಇರುವಂಥದ್ದಾಗಿರ್ತದೆ. ಈ ಒಂದು ಟೈಮ್ನಲ್ಲಿ ಮೊದಲನೇ ಸಾಧನಾ ಪರೀಕ್ಷೆ ಎರಡು ಅವಧಿ ಮತ್ತು ಮೌಲ್ಯಾಂಕನ ನಿರ್ವಹಣೆ, ಗದ್ಯ ಐದು ಹೂವಾದ ಹುಡುಗಿ ಒಂಬತ್ತು ಅವಧಿ. ಇದೇ ಒಂದು ಟೈಮ್ನಲ್ಲಿ ಪುನರಾವರ್ತನೆ ಹಾಗೂ ಬೋಧನಾ ಕಲಿಕಾ ಚಟುವಟಿಕೆಗಳ ನಿರ್ವಹಣೆ ಮಾಡಬೇಕಾಗಿರುವಂಥದ್ದು. ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬಂದಾಗ ಪದ್ಯ ಐದು ಬಹುಮಾನ ಎಂಟು ಅವಧಿ ಇರುವಂಥದ್ದು, ಗದ್ಯ ಆರು ತಲಕಾಡಿನ ವೈಭವ ಒಂಬತ್ತು ಅವಧಿ, ಪಠ್ಯಪೂರಕ ಅಧ್ಯಯನ ನಾಲ್ಕು ಕಟ್ಟುವೆವು ನಾವು ಪದ್ಯ ಇರುವಂಥದ್ದಾಗಿದೆ ನಾಲ್ಕು ಅವಧಿ, ರೂಪಣಾತ್ಮಕ ಪರೀಕ್ಷೆ ಮೂರು ಎರಡು ಅವಧಿ. ಇದೇ ಒಂದು ಟೈಮ್ನಲ್ಲಿ ಎಫ್ ಎ ತ್ರೀ ನವೆಂಬರ್ ಕೊನೆಯ ವಾರದಲ್ಲಿ ನಿರ್ವಹಿಸಬೇಕಾಗಿರುವಂಥದ್ದು ಆಗಿದೆ. ಇನ್ನು ಡಿಸೆಂಬರ್ ತಿಂಗಳು ಬಂದಾಗ ಡಿಸೆಂಬರ್ನಲ್ಲಿ ಪದ್ಯ ಆರು ಗೆಳೆತನ ಏಳು ಅವಧಿ, ಗದ್ಯ ಏಳು ಅಮ್ಮ ಎಂಟು ಅವಧಿ, ಪದ್ಯ ಏಳು ವಚನಾಮೃತ ಎಂಟು ಅವಧಿ, ರೂಪಣಾತ್ಮಕ ಪರೀಕ್ಷೆ ಮೂರು ಎರಡು ಅವಧಿ, ರೂಪಣಾತ್ಮಕ ಮೂರನ್ನ ನಿರ್ವಹಿಸಬೇಕಾಗಿರುವಂಥದ್ದಾಗಿದೆ.
ಇನ್ನು ಜನವರಿ ಎರಡ್ ಸಾವಿರದ ಇಪ್ಪತ್ತೈದು ಬಂದಾಗ ಪಠ್ಯಪೂರಕ ಅಧ್ಯಯನ ಐದು, ಆಟೋ ರಿಕ್ಷಾದ ಪ್ರಸಂಗಗಳು ನಾಲ್ಕು ಅವಧಿ, ಗದ್ಯ ಎಂಟು, ಸಪ್ತಾಕ್ಷರಿ ಮಂತ್ರ ಒಂಬತ್ತು ಅವಧಿ, ಪದ್ಯ ಎಂಟು, ರಾಮಧಾನ್ಯ ಚರಿತೆ ಒಂಬತ್ತು ಅವಧಿ, ಪಠ್ಯಪೂರಕ ಅಧ್ಯಯನ ಆರು, ಸೀಮೆ ಗದ್ಯ ಇರುವಂಥದ್ದಾಗಿದೆ ನಾಲ್ಕು ಅವಧಿ. ಇದೇ ಒಂದು ಟೈಮ್ನಲ್ಲಿ ರೂಪಣಾತ್ಮಕ ನಾಲ್ಕನ್ನು ಸಹ ನಿರ್ವಹಣೆ ಮಾಡ್ಕೊಂಡು ಬರಬೇಕಾಗಿರುವಂಥದ್ದು ಎರಡು ಅವಧಿ ಇರುವಂಥದ್ದಾಗಿದೆ. ಇನ್ನು ಫೆಬ್ರವರಿ ತಿಂಗಳು ಬಂದಾಗ ಪುನರಾವರ್ತನ ತರಗತಿಗಳು ನಿರ್ವಹಣೆ ಮತ್ತು ರಾಜ್ಯ ಮಟ್ಟದ ಪೂರ್ವಸಿದ್ಧತಾ ಪರೀಕ್ಷೆ ಈ ಒಂದು ಟೈಮ್ನಲ್ಲಿ ಇಪ್ಪತ್ತೊಂದು ಅವಧಿಗಳನ್ನು ಬಳಸಿಕೊಳ್ಬೇಕಾಗಿರುವಂಥದ್ದಾಗಿದೆ. ಇನ್ನು ಮಾರ್ಚ್ ತಿಂಗಳು ಬಂದಾಗ ಪುನರಾವರ್ತನೆ, ಎರಡನೇ ಸಾಧನ ಪರೀಕ್ಷೆ ಮತ್ತು ಮೌಲ್ಯಾಂಕನ ನಿರ್ವಹಣೆ ಇಪ್ಪತ್ತೈದು ಅವಧಿಗಳು ಇರುವಂಥದ್ದಾಗಿದೆ. ಇದನ್ನು ಬಳಸ್ಕೊಳ್ಬೇಕಾಗಿರುವಂಥದ್ದು. ಎಸ್ ಎ ಟು ಮೌಲ್ಯಾಂಕನ ಸಹ ಇದೇ ಒಂದು ಟೈಮ್ನಲ್ಲಿ ನಿರ್ವಹಿಸಬೇಕಾಗಿರುವಂಥದ್ದು ಆಗಿದೆ. ಹೀಗೆ ಎಂಟನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ ಒಂದು ಪಠ್ಯ ಹಂಚಿಕೆಗೆ ಸಂಬಂಧಿಸಿದಂತೆ ಇಲ್ಲಿ ನಾವು ನೋಡ್ಕೊಂಡು ಬಂದಿರುವಂಥದ್ದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇತರ ವಿಷಯಗಳಿಗೆ ಸಂಬಂಧಿಸಿದಂಥ ಮತ್ತು ಇತರ ತರಗತಿಗಳಿಗೆ ಸಂಬಂಧಿಸಿದಂಥ ವಿಡಿಯೋಗಳು ವೀಕ್ಷಿಸಬೇಕಂದಲ್ಲಿ ಈ ವಿಡಿಯೋದ ಕೊನೆಯಲ್ಲಿ ಲಿಂಕ್ ಕಾಣಿಸ್ತಾ ಇರ್ತದೆ, ಅವುಗಳನ್ನು ವೀಕ್ಷಣೆ ಮಾಡ್ಕೊಳ್ಬಹುದು. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.